gudibande ತಾಲ್ಲೂಕಿನಲ್ಲಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯದ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ತಾಲ್ಲೂಕಿನ ಕಾರ್ಯಾಂಗ ಕುಮ್ಮಕ್ಕು ನೀಡುತ್ತಿದೆ ಎಂದು ಆರೋಪಿಸಿ ತಾಲ್ಲೂಕು ಕಚೇರಿಯ ಮುಂದೆ ಗುಡಿಬಂಡೆ ತಾಲ್ಲೂಕು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಹೋರಾಟಕ್ಕೆ, ದಲಿತ ಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ದಲಿತ ಪರ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಸರ್ಕಾರಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಸರ್ಕಾರಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಈ ಸಮಯದಲ್ಲಿ ದಲಿತ ಮುಖಂಡ ಜಿ.ವಿ. ಗಂಗಪ್ಪ ಮಾತನಾಡಿ, ಇತ್ತೀಚೆಗೆ ಗುಡಿಬಂಡೆ ತಾಲ್ಲೂಕಿನಲ್ಲಿ ಅಸ್ಪೃಶ್ಯತೆಯ ಆಚರಣೆ, ದಲಿತರ ಮೇಲಿನ ದೌರ್ಜನ್ಯ, ದಲಿತರ ಜಮೀನುಗಳ ಅಕ್ರಮ ಪರಭಾರೆಯಾಗುತ್ತಿದ್ದು, ಈ ಅಕ್ರಮಗಳಿಗೆ ತಾಲ್ಲೂಕು ಆಡಳಿತ ಸಹಕರಿಸುತ್ತಿದೆ. ದಲಿತರ ಮೇಲಿನ ದಬ್ಬಾಳಿಕೆ ನಿಲ್ಲಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಿದ್ದೇವೆ ಎಂದು ತಿಳಿಸಿದರು.
ನಾವು ಚಳವಳಿಗಾರರು, ಹೋರಾಟಗಾರರು ಹೋದಾಗ ಕ್ಯಾಮ್ರಾ video ಮಾಡುವಂಥದ್ದು, ಎದುರಿಸುವಂಥದ್ದು, ಅವ್ರು ಬಂದು ನಮ್ಮನ್ನು ಕೇಳಿಲ್ಲ, ಈ ಊರಿನಲ್ಲಿ ನಮ್ಮನ್ನು ಕೇಳದೆ ಬೇರೆಯವರು ತಂದು ಇವ್ರು ಏನು ಅವ್ರ ಮನೆ ಮಾಡ್ಕೊಡ್ತಾರೆ ನೋಡ್ತೀವಿ ಅಂತ ಚಾಲೆಂಜ್ ಮಾಡುವಂಥದ್ದು, ಇದು ಒಂದು ಗೊಂದಲದ ವಾತಾವರಣವನ್ನ ನಿರ್ಮಾಣ. ಇದಕ್ಕೆಲ್ಲ ಕಾರಣನು ಆಡಳಿತ ಯಂತ್ರಾಂಗ. ಇವತ್ತವರೆಗೂ ಸ್ಥಳೀಯವಾಗಿ ಹೋಗಿ ಪರಿಶೀಲನೆ ಮಾಡೋಕ್ಕಾಗಲ್ಲ ಇವರಿಗೆ. ಜೀಪ್ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ, ಸಂತೋಷ. ಮೇಡಮ್ ಅವ್ರು ಗೌರಿಬಿದನೂರಿಗೆ ಹೋಗಿ ಬರೋದಕ್ಕೆ ಯೂಸ್ ಆಗ್ತಾ ಇದೆ ಇದು. ಅದಕ್ಕೆ ಇವೆಲ್ಲ ನೊಂದ್ಕೊಂಡು ನಾವು ಇವತ್ತು ನಿನ್ನೆ ಮಾನ್ಯ ತಹಶೀಲ್ದಾರ್ ಮೇಡಮ್ ಅನ್ನ ಭೇಟಿಯಾಗಿ, ಮೇಡಮ್ ಈ ತರ 50% SC ಇಟ್ಟಿದ್ದೀವಿ, ಅನ್ಯಾಯ ಆಗ್ತಾ ಇದೆ, ನೀವು ಕೊಟ್ಟಿರೋ ಪತ್ರ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದೀರಾ, ಮನೆ ಕಟ್ಕೊಳಕ್ ಆಗ್ತಾ ಇಲ್ಲ ಅವ್ರಿಗೆ ಅಂತ ನಾವು ಹೋದರೆ, ನೀವು ಪೊಸಿಷನ್ ಎಂಜಾಯ್ಮೆಂಟ್ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಮಾತಾಡ್ತೀರಾ ಅಂದ್ಬಿಟ್ಟು, ನಾನು ಏನೂ ಮಾಡಲ್ಲ, ನೀವು ಬೇಕಾದ್ ಮಾಡ್ಕೊಳ್ಳಿ, ನಿಮ್ ಕೈಲಿ ಏನಾಗುತ್ತೆ ಮಾಡ್ಕೊಳ್ಳಿ ಅಂತ ನೇರವಾಗಿ ಉದ್ರೇಕ ರೀತಿಯಲ್ಲಿ ಮಾತಾಡಿದ್ರು. ಇವ್ರು ತಾಲೂಕ್ ಮ್ಯಾಜಿಸ್ಟ್ರೇಟ ಇದಾರೆ, ಯಾರು ಕೂಲಿಗೆ ಬಂದಿರೋ ಕೂಲಿ ಆಳ ಅಂತ ಕೇಳ್ಬೇಕಂತ ನಾವು. ಜನ ಮಾತಾಡೋದು ಸಹಜ, ಹೋರಾಟಗಾರ ಕೇಳೋದು ಸಹಜ. ಬಟ್ ಆದ್ರೆ ತಾಲೂಕು ಆಡಳಿತ ನಿಭಾಯಿಸ್ತಕ್ಕಂಥ ದಂಡಾಧಿಕಾರಿಗಳು ನಿಮ್ಗೆ ಬೇಕಾದ್ ಮಾಡ್ಕೊಳ್ಳೋದ್ರೆ ಹಿಂಗೆ ಮಾಡೋದು. ನಾವು ಬೀದಿಗೆ ಬರ್ತೀವಿ, ಹೋರಾಟಗಾರ ಬೀದಿಯಲ್ಲಿ ನಿಂತ್ಕೊಳ್ತೀವಿ, ಹರಾಜಾಗ್ತೀವಿ, ಸರ್ಕಾರ ಹರಾಜಾಗ್ತೀವಿ, ಮಂತ್ರಿಗಳನ್ನ ಹರಾಜಾಗ್ತೀವಿ. ಇದು ನಮ್ಮ ಕೆಲಸ, ನಮ್ಗೇನು ಹೊಸದಾಗಿ ಕಳಿಸ್ಬೇಡಿ ನೀವು.
ಈ ಕುರಿತಾದ ಮನವಿಯನ್ನು ಉಪತಹಸೀಲ್ದಾರ್ ಶೋಭಾರವರಿಗೆ ತಾಲ್ಲೂಕು ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಸಲ್ಲಿಸಿದರು.
ಫೈನ್ ಕೊಡ್ತಾರೆ ಅಂದ್ರೆ ಕೊಡ್ತಾರೆ.
ಈ ಪ್ರತಿಭಟನೆಯಲ್ಲಿ ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ GV Gangappa, Adinarayanappa, Iskulappa, Eshwarappa, Chanduru Venkataramana, Narayanappa, Satyanarayana, Gangadharappa, Amaravati, Channarayappa ಮೊದಲಾದವರು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.